ಮಹಿಳೆಯರ ಕೆಲವು ರೀತಿಯ ದುರ್ಗುಣಗಳು ಗಂಡನ ಜೀವನಕ್ಕೆ ಮಾರಕವಾಗಬಹುದು. ಅದೇನಪ್ಪ ಅಂದರೆ, ಉತ್ತಮ ಗುಣವಿಲ್ಲದ ಹೆಂಗಸರು ಗಂಡನ ಶತ್ರುಗಳಿಗಿಂತ ಕಡಿಮೆ ಇಲ್ಲ ಎನ್ನಲಾಗಿದೆ. ಇಂತಹ ಮಹಿಳೆಯರು ತಮ್ಮ ಗಂಡನ ಜೀವನವನ್ನು ನರಕಕ್ಕಿಂತ ಕೆಟ್ಟದಾಗಿಸಿ ಬಿಡುತ್ತಾರೆ. ಕೆಟ್ಟ ಸಹವಾಸ ಅಥವಾ ಕೆಟ್ಟ ಕೆಲಸ ಮಾಡುವ ಮಹಿಳೆಯರು ಪುರುಷರ ಜೀವನವನ್ನು ಹಾಳು ಮಾಡಿ ಬಿಡುತ್ತಾರೆ. ಯಾವ ಮಹಿಳೆಯರು ದುರಾಸೆ ಹೊಂದಿರುತ್ತಾರೋ ಅಂತಹವರು ಗಂಡನ ಬಳಿ ಸದಾ ಹಣಕ್ಕಾಗಿ ಪೀಡಿಸುತ್ತಿದ್ದರೆ ಆತ ಬಡವನಾಗುತ್ತಾನೆ. ಹೆಂಡತಿಯ ಇಂತಹ ನಡವಳಿಕೆಗಳು ಪತಿಗೆ ಬಹಳಷ್ಟು ಹಾನಿಯನ್ನುಂಟು ಮಾಡುತ್ತದೆ. ಏನನ್ನೂ ಯೋಚಿಸದೆ ಮಾಡುವ ಹೆಂಗಸರು ಅಂದರೆ ಯಾವುದೇ ಕೆಲಸ ಮಾಡುವ ಮುನ್ನ ಗಂಡನೊಂದಿಗೆ ಸಮಾಲೋಚನೆ ಮಾಡದೆ, ಪತಿ ಬುದ್ಧಿವಂತನಾಗಿದ್ದರೂ ಆತನಿಂದ ಮಾರ್ಗದರ್ಶನ ಪಡೆಯದೆ ತಮಗೆ ಮನಬಂದಂತೆ ಕೆಲಸಗಳನ್ನು ಮಾಡುವ ಮಹಿಳೆಯರು ಪುರುಷರ ಜೀವನವನ್ನು ಹಾಳು ಮಾಡಿಬಿಡುತ್ತಾರೆ. ಪುರುಷನ ಜೀವನದಲ್ಲಿ ಹೆಂಡತಿಯಾಗಿರುವ ಇಂತಹ ಮಹಿಳೆಯರು ಮಾಡುವ ತಪ್ಪುಗಳಿಂದ ಆತನ ಸಂಪೂರ್ಣ ಜೀವನವನ್ನೇ ಸರ್ವನಾಶ ಮಾಡಿ ಬಿಡುತ್ತಾರೆ. ಇದರಿಂದ ಆತ ಎಂದಿಗೂ ಉದ್ಧಾರ ಆಗುವುದಿಲ್ಲ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.